ಟಿಬಿ ಡ್ಯಾಂನ ಹತ್ತೊಂಬತ್ತನೇ ಗೇಟ್ ಕೊಚ್ಚಿ ಹೋದ ಹಿನ್ನೆಲೆ ಟಿಬಿ ಡ್ಯಾಂನ ಹತ್ತೊಂಬತ್ತನೇ ಗೇಟ್ ಕೊಚ್ಚಿ ಹೋದ ಹಿನ್ನೆಲೆ ಡ್ಯಾಂನಿಂದ ಅನವಶ್ಯಕವಾಗಿ ಅರವತ್ತು ಟಿಎಂಸಿ ನೀರು ಹೋಗ್ತಾ ಇದೆ. ಡ್ಯಾಂ ವೀಕ್ಷಣೆಯ ಬಳಿಕ ವಿಪಕ್ಷ ನಾಯಕ R Ashok ಅವರ ಹೇಳಿಕೆ ಇದು. ಹದಿನೈದು ಲಕ್ಷ ಹೆಕ್ಟೇರ್ ಬೆಳೆಗೆ ಡ್ಯಾಂನ ನೀರಿನಿಂದ ಅನುಕೂಲ ಆಗ್ತಿತ್ತು. ಒಂದು ಬೆಳೆಗಾದ್ರೂ ನೀರು ಕೊಡೋದಕ್ಕೆ ಚಿಂತಿಸಬೇಕು. ಮಳೆಯಾದ್ರೆ ಒಂದು ಬೆಳೆಗೆ ಅವಕಾಶ ಕೊಡಬಹುದು ಎಂದಿದ್ದಾರೆ. ಈಗ ಟಿಬಿ ಡ್ಯಾಂಗೆ ತಾತ್ಕಾಲಿಕವಾಗಿ ಗೇಟ್ ರೆಡಿ ಮಾಡ್ತಿದ್ದಾರೆ. ಸಿಡಬ್ಲ್ಯೂಸಿ ಸಭೆ ಬಳಿಕ ಜಲಾಶಯ ಗೇಟ್ ಬಗ್ಗೆ ತೀರ್ಮಾನ. ಮುಂದಿನ ಬೇಸಿಗೆಯಲ್ಲಿ ಹೊಸ ಗೇಟ್ ನಿರ್ಮಾಣಕ್ಕೆ ಪ್ಲಾನ್. ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ ವಿಪಕ್ಷ ನಾಯಕ R Ashok ಅವರು.
ತುಂಗಭದ್ರಾ ಡ್ಯಾಮಲ್ಲಿ ಹತ್ತೊಂಬತ್ತನೇ ಗೇಟ್ ಏನಿದೆ ಏಕಾಏಕಿ ಮುರಿದು ಬಿದ್ದು ಸುಮಾರು ಹದಿಮೂರರಿಂದ ಹದಿನೈದು ಲಕ್ಷ ಹೆಕ್ಟೇರ್ ಜಮೀನಿಗೆ ಬೆಳೆ ಬೆಳೆಯುವಂಥದ್ದಕ್ಕೆ ಅವಕಾಶ ಆಗ್ತಾ ಇದ್ದಂಥ ಒಂದು ಡ್ಯಾಮ್ ಇದು. ಸೊ ಈಗ ಸುಮಾರು ಅರವತ್ತೆಂಟರಿಂದ ಎಪ್ಪತ್ತು ಟಿ ಎಮ್ ಸಿ ನೀರು ಆಚೆ ಹೋಗ್ತಾ ಇದೆ. ಇದು ಉಪಯೋಗಕ್ಕೆ ಬರಲ್ಲ, ಶೇಖರಣೆ ಮಾಡೋಕ್ಕೂ ಅವಕಾಶ ಇಲ್ಲ. ಈ ಪರಿಸ್ಥಿತಿಯಿಂದ ಮುಂದೆ ರಾಜ್ಯದಲ್ಲಿ ಭಾಳಷ್ಟು ಸಮಸ್ಯೆಗಳು ಬರ್ತತೆ, ಇಷ್ಟು ಬೆಳೆ ಹಾನಿ ಆಗ್ತೈತೆ. ಮತ್ತು ಈಗ ಅಧಿಕಾರಿಗಳು ಹೇಳಿರುವಂಥದ್ದು ಒಂದು ಬೆಳೆ ಕೊಡೋಕ್ಕೂ ಸ್ವಲ್ಪ ಯೋಚನೆ ಮಾಡಬೇಕು. ಸೊ ಅರವತ್ತೆಂಟು ಟಿ ಎಮ್ ಸಿ ನೀರಿನ ಆಚೆ ಹೋಗ್ತಾ ಇದೆ. ಅದನ್ನು ತ ತಡೆಗಟ್ಟೋದು ಹೇಗೆ ಅನ್ನೋದು ನಾವು ಸರ್ಕಾರಕ್ಕೆ ನಮ್ಮ ಆಗ್ರಹ. ನಾವೇನು ನೀರನ್ನು ಉಳಿಸಿ ಅನ್ನೋದು, ಯಾಕೆಂದರೆ ನಿಮಗೂ ಗೊತ್ತಿದೆ, ನಾವು ಮಹಾರಾಷ್ಟ್ರಕ್ಕೆ ಒಂದು ಟಿ ಎಮ್ ಸಿ ನೀರಿಗೆ ನಾವು ಎಂಟು ಕೋಟಿ ರೂಪಾಯಿ ಕೊಡ್ತಾಯಿದ್ದೀರಿ. ಈಗ ಮಹಾರಾಷ್ಟ್ರಕ್ಕೆ ನಮ್ಮ ನಮಗೆ ಒಂದು ಟಿ ಎಮ್ ಸಿ ನೀರು ಬಿಡುಗಡೆ ಮಾಡಿದ್ರೆ ಎಂಟು ಕೋಟಿ ಕೊಡ್ತಾಯಿದ್ದೀರಿ. ಇಲ್ಲಿ ಅರವತ್ತೆಂಟು ಟಿ ಎಮ್ ಸಿ ನೀರು ಆಚೆ ಹೋಗ್ತಾಯಿದೆ.
ತುಂಗಭದ್ರಾ ಡ್ಯಾಂನ ಹತ್ತೊಂಬತ್ತನೇ ಗೇಟ್ ಕೊಚ್ಚಿ ಹೋದ ಹಿನ್ನೆಲೆ ಟಿಬಿ ಡ್ಯಾಂಗೆ ನಾಳೆ ಭೇಟಿ ಕೊಡಲಿದ್ದಾರೆ ಸಿಎಂ. ಸಿಎಂ Siddaramaiah ನವರು ಕೂಡ ನಾಳೆ ಟಿಬಿ ಡ್ಯಾಂಗೆ ಭೇಟಿಯನ್ನ ನೀಡಲಿದ್ದಾರೆ. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಸಮಯ ನಿಗದಿಯಾಗಿದೆ ಸಿಎಂ ಅವರ ಭೇಟಿಗೆ. ಸಿದ್ದರಾಮಯ್ಯ ಭೇಟಿ ಮಾಡಿ ಅಲ್ಲಿನ ವಾಸ್ತವ ಸ್ಥಿತಿಯನ್ನ ಪರಿಶೀಲನೆ ಮಾಡಲಿದ್ದಾರೆ. ಪರಿಶೀಲಿಸಿದ ಬಳಿಕ ಅಧಿಕಾರಿಗಳೊಂದಿಗೆ ಸಭೆ ಕೂಡ ಮಾಡ್ತಾರೆ ಸಿಎಂ. ನಾಳೆ ಕೊಪ್ಪಳದ ಗಿಣಗೇರ ಏರ್ ಸ್ಟ್ರಿಪ್ಗೆ ಆಗಮಿಸಲಿದ್ದಾರೆ ಸಿಎಂ. ಬೆಂಗಳೂರಿನಿಂದ ವಿಶೇಷ ವಿಮಾನದಲ್ಲಿ ಸಿಎಂ ಪ್ರಯಾಣ ಬೆಳೆಸಲಿದ್ದಾರೆ. ತುಂಗಭದ್ರಾ ಡ್ಯಾಂಗೂ ಕೂಡ ಇದೇ ಸಂದರ್ಭದಲ್ಲಿ ಭೇಟಿಯನ್ನ ಕೊಟ್ಟು ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕಲಿದ್ದಾರೆ. ಮೊನ್ನೆ ನೈಟ್ ಈ ಘಟನೆ ಆದಾಗಲೇ ಸಿಎಂ ಅವರು ಮಾಹಿತಿಯನ್ನ ಪಡೆದು ಅಧಿಕಾರಿಗಳಿಗೆ ಸಲಹೆ ಸೂಚನೆಯನ್ನ ಕೊಟ್ಟಿದ್ರು. ಇದೀಗ ನಾಳೆಯೂ ಕೂಡ ಅವರೇ ನೇರವಾಗಿ ಬಂದು ಭೇಟಿ ನೀಡಲಿದ್ದಾರೆ.